ಪ್ರಪಂಚದಲ್ಲಿ ಟ್ರಾನ್ಸ್ಜೆಂಡರ್ ಬಗ್ಗೆ ಸಾಕಷ್ಟು ಕುತೂಹಲದ ಸಂಗತಿಯಿದೆ. ಅವರು ಹೇಗೆ ಜನಿಸ್ತಾರೆ ಎನ್ನುವ ಪ್ರಶ್ನೆಗಳು ನಮ್ಮಲ್ಲಿ ಹುಟ್ಟಿಕೊಳ್ಳುವುದು ಸಹಜ. ಪುರಾಣಗಳು ಮತ್ತು ಗ್ರಂಥಗಳಲ್ಲಿ ಈ ಬಗ್ಗೆ ಉಲ್ಲೇಖವಿದೆ. ನಪುಂಸಕರು ಹೇಗೆ ಹುಟ್ಟುತ್ತಾರೆ ಮತ್ತು ಅದರೊಂದಿಗೆ ಯಾವ ಧಾರ್ಮಿಕ ಮತ್ತು ಜ್ಯೋತಿಷ್ಯ ನಂಬಿಕೆಗಳು ತಳಕು ಹಾಕಿಕೊಂಡಿವೆ, ಈ ಬಗ್ಗೆ ವಿಜ್ಞಾನ ಏನು ಹೇಳುತ್ತದೆ ಎಂಬ ವಿವರ ಇಲ್ಲಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ಒಬ್ಬ ವ್ಯಕ್ತಿ ನಪುಂಸಕನಾಗಿ ಜನಿಸಲು ಏನು ಕಾರಣ ಎಂಬುದನ್ನು ವಿವರಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗರ್ಭಧರಿಸುವ ಸಮಯದಲ್ಲಿ ಮಗುವಿನ ಜಾತಕದಲ್ಲಿ ಗ್ರಹಗಳು ಇದಕ್ಕೆ ಕಾರಣವಾಗುತ್ತವೆ. ಕೆಲವು ಗ್ರಹಗಳ ವಿಶೇಷ ಸ್ಥಾನದಿಂದ ಆ ಭ್ರೂಣವು ಶಕ್ತಿಹೀನವಾಗುತ್ತದೆ. ಅದು ಟ್ರಾನ್ಸ್ಜೆಂಡರ್ ಜನನಕ್ಕೆ ಕಾರಣವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಮಹಿಳೆಯ ಅಂಡಾಣುವಿನಲ್ಲಿ ವೀರ್ಯ ಮತ್ತು ರಕ್ತದ ಪ್ರಮಾಣ ಸಮಾನವಾದ ನಪುಂಸಕ ಹುಟ್ಟುತ್ತಾನೆ. ಇದರ ಹೊರತಾಗಿ ಹಿಂದಿನ ಜನ್ಮದ ಕರ್ಮಗಳ ಫಲಿತಾಂಶಗಳನ್ನು ಸಹ ನಪುಂಸಕನಾಗಲು ಕಾರಣವೆಂದು ಪರಿಗಣಿಸಲಾಗುತ್ತದೆ. ಜಾತಕ, ಗ್ರಹದೋಷ ಅಥವಾ ಹಿಂದಿನ ಜನ್ಮದ ಕರ್ಮಫಲವನ್ನು ಅರಿಯಲು ನಮ್ಮಿಂದ ಸಾಧ್ಯವಿಲ್ಲ. ಆದ್ರೆ ಈಗಿನ ವಿಜ್ಞಾನವನ್ನು ನಾವು ಬಲವಾಗಿ ನಂಬುವ ಅಗತ್ಯವಿದೆ. ಈಗ ಅಲ್ಟ್ರಾಸೌಂಡ್ನಂತಹ ತಂತ್ರಜ್ಞಾನ ನಮ್ಮಲ್ಲಿದೆ. ಇದರ ಮೂಲಕ ಗರ್ಭದಲ್ಲಿರುವ ಮಗುವಿನ ಲಿಂಗವನ್ನು ಮೊದಲೇ ತಿಳಿಯಬಹುದಾಗಿದೆ. ಇದರಿಂದ ಗರ್ಭಾವಸ್ಥೆಯಲ್ಲಿ ಉಂಟಾಗಬಹುದಾದ ಯಾವುದೇ ತೊಂದರೆಯನ್ನು ತಪ್ಪಿಸಬಹುದಾಗಿದೆ. ಆದ್ದರಿಂದ ಗರ್ಭಿಣಿಯರು ಗರ್ಭಾವಸ್ಥೆಯಲ್ಲಿ ಎಲ್ಲಾ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳಬೇಕು. ಆದ್ರೆ ಇಲ್ಲಿ ಮಗು ಟ್ರಾನ್ಸ್ಜೆಂಡರ್ ಎಂಬುದು ಪತ್ತೆಯಾಗುವುದಿಲ್ಲ ಎನ್ನುವುದು ನೆನಪಿನಲ್ಲಿರಲಿ. ಮಗು ಹುಟ್ಟಿದ ನಂತರ ಆಗುವ ಬದಲಾವಣೆಯನ್ನು ಗಮನಿಸಿ ನೀವು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಮಗು ಜನಿಸಿದ ಆರು ತಿಂಗಳಲ್ಲಿ ಜನನಾಂಗದಲ್ಲಿ ಕೆಲ ಬದಲಾವಣೆಯಾಗುತ್ತದೆ. ಪಾಲಕರು ಅದನ್ನು ಗಮನಿಸುವ ಅಗತ್ಯವಿದೆ. ಮಕ್ಕಳು ದೊಡ್ಡವರಾಗ್ತಿದ್ದಂತೆ ಮಗುವಿನಲ್ಲಿ ಲಿಂಗವಾಧಾರಿತ ಚಟುವಟಿಕೆಗಳಲ್ಲಿ ಆಸಕ್ತಿಯ ಕೊರತೆ, ಕೇಶವಿನ್ಯಾಸ, ಹೆಸರಿನ ಮೇಲೆ ಕೋಪ, ವಿರುದ್ಧ ಲಿಂಗದ ಮೇಲೆ ಆಸಕ್ತಿ ಇಲ್ಲದಿರುವುದು, ಶೌಚಾಲಯ ಬಳಕೆಯಲ್ಲಿ ಗೊಂದಲ ಹಾಗೂ ಬಟ್ಟೆ ಆಯ್ಕೆ ಸೇರಿದಂತೆ ಅನೇಕ ವಿಷಯದಲ್ಲಿ ಮಕ್ಕಳ ವರ್ತನೆ ಭಿನ್ನವಾಗುತ್ತದೆ. ಅದನ್ನು ಪಾಲಕರು ಪತ್ತೆ ಹಚ್ಚುವ ಅಗತ್ಯವಿದೆ. ವೈದ್ಯರನ್ನು ಭೇಟಿಯಾಗಿ ಅಗತ್ಯವಿರುವ ಚಿಕಿತ್ಸೆಗೆ ಪಾಲಕರು ಮುಂದಾಗಬೇಕು. ಮಕ್ಕಳಿಗೆ ಧೈರ್ಯ ತುಂಬಬೇಕು. ಮಹಿಳೆಯರು ತ್ಸಾತ್ಸ್ ವರ್ಣತಂತುಗಳನ್ನು ಹೊಂದಿರುತ್ತಾರೆ. ಪುರುಷನಲ್ಲಿ ತ್ಸೊಯ್ ಮಹಿಳೆಯ ತ್ಸ ವರ್ಣತಂತುಗಳು ಪುರುಷನ ಕ್ರೋಮೋಸೋಮ್ಗಳನ್ನು ಸೇರಿದಾಗ ಹೆಣ್ಣು ಭ್ರೂಣ ರೂಪುಗೊಳ್ಳುತ್ತದೆ. ಮಹಿಳೆಯ ತ್ಸ್ ಕ್ರೋಮೋಸೋಮ್ಗಳು ಮತ್ತು ಪುರುಷನ ಇ ಕ್ರೋಮೋಸೋಮ್ಗಳು ಸಂಧಿಸಿದಾಗ ಪುರುಷ ಭ್ರೂಣ ರೂಪುಗೊಳ್ಳುತ್ತದೆ. ಆದರೆ ಕ್ರೋಮೋಸೋಮ್ ಅಸ್ವಸ್ಥತೆಯಿಂದಾಗಿ ಮೂರನೇ ಲಿಂಗ ಭ್ರೂಣವು ಬೆಳವಣಿಗೆಯಾಗಲು ಪ್ರಾರಂಭಿಸುತ್ತದೆ ಎಂದು ಹೇಳಲಾಗಿದೆ. ಟ್ರಾನ್ಸ್ಜೆಂಡರ್, ಮಂಗಳಮುಖಿ, ಕಿನ್ನರ್, ಹಿಜ್ರಾ ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ಜನಾಂಗ ಸಮಾಜದ ಮೂರನೇ ಲಿಂಗ. ಮಹಿಳೆಯೂ ಅಲ್ಲದ ಪುರುಷರೂ ಅಲ್ಲದ ಈ ಲಿಂಗದ ಜನರಿಗೆ ಸಮಾಜದಲ್ಲಿ ಸಾಮಾನ್ಯ ಜನರಿಗಿರುವಷ್ಟು ಮನ್ನಣೆ ಇಲ್ಲ ಎನ್ನಲಾಗಿದೆ.